ಏ ಲುಕ್ಷಣ ಆಗುತ್ತೋ ಎಣ್ಣ ಎಣ್ಣ ಎಣ್ಣ, ಏ ತಿನ್ಬೇಡ ಎಣ್ಣ, ಲುಕ್ಷಣ ಆಗುತ್ತೋ ಎಣ್ಣ, ತಿನ್ಬೇಡ ಎಣ್ಣ, ಲುಕ್ಷಣ ಆಗುತ್ತೆ.
ಲುಕ್ಸಾನ್ ಆಕತಿ? ಏನ್ ಲುಕ್ಸಾನ್ ಆಕತ್ತಲೇ? ನಾ ಏನ್ ತಿಂದ್ರ ನಿನ್ಗೇನ್ ಲುಕ್ಸಾನ್ ಆಕತ್ತಲೇ? ಕುಜ್ಗಂಡಿ ಏನ್ ಲುಕ್ಸಾನ್ ಆಕತಿ?
ಏನ್ ಲುಕ್ಷಣ ಆಕತಿ, ಎದಕ್ ಲುಕ್ಷಣ ಆಕತಿ, ಯಾಕೆ ಲುಕ್ಷಣ ಆಕತಿ ಅನ್ನೋದು ಹೇಳ್ತೀನಿ, ಸ್ವಲ್ಪ ತಡಿ.
ಏನ್ ಆಕತ್ ಹೇಳಲೇ?
ತಡಿ ಹೇಳ್ತೀನಿ ತಡಿ.
ಏನ್ ಲುಕ್ಸಾನ್ ಆಕತ್ ಹೇಳಲೇ ನನಗೆ? ಏನ್ ಲುಕ್ಸಾನ್ ಆಕತಿ?
ಹ್ಮ್
ನಾ ಸೇವ್ ತಿಂದ್ರ ನೀನ್ ಏನ್ ಲುಕ್ಸಾನ್ ಆಕತ್ತಲೇ? ಹ್ಮ್ ಏನ್ ಯಾರು ಲುಕ್ಸಾನ್ ಆತಪ್ಪ?
ಹ್ಮ್
ಏನ್ ಲುಕ್ಸಾನ್ ಆತ?
ಇವತ್ತು ನಂಗಿದ್ ಯಾರು?
ನಾನು.
ತಿಂದಿದ್ ಯಾರು?
ನೀನು.
ಲುಕ್ಷಣ ಯಾರಿಗೆ ಆತ?
ನನಗ.
ಅದಕ್ಕೆ ಲುಕ್ಷಣ ಆಕತ್ತ ಅಂತ ಹೇಳಿದೆ ನಿಂಗೆ.
ನೀ ದಿವ್ಸ ಒಂದ್ ನಾಟಕ ಮಾಡಕತ್ತಿ ನಾನು ಅದನ್ನ ತಿನ್ನಿದು ಇದನ್ನ ತಿನ್ನಿದು ಬಂದ್ ಬಂದ ನನಗ ಒತ್ತ ಮಗನ ಏನೋ ನಂಗೆ ತಿನ್ಸ ಕೊಡಲ್ಲ ಅಲ್ಲೇ ಮಗನ. ಏನ ಅಲ್ಲೇ ನಿಂದು ದಿವ್ಸ ಒಂದು ದಿವ್ಸ ಒಂದು ನಾಟಕ ಮಾಡ್ತಾನ. ಅವನು ಏಯ್ ಪ್ರಶಾಂತ ಪ್ರಶಾಂತ, ಹ್ಞೂ ಏನಾತ್ ಲಿಪ್ಪ ಕರೆನ ಬಿದ್ನಲ್ಲ ಅವನು ಸತ್ ನೇನು ಅವನು. ಅಲೋ ಅವನು ಅಲೋ ಅವನು ಈ ಊರಾಗ ಯಾರು ಅದಾರಲ್ಪ ಹೊಲ್ದಾಗ ಇಲ್ಲಿ ಏನಾತು ಇವಾಗ?
ಈಗ ಬರೋಬ್ಬರಿ ಸಿಕ್ಕನ ನಾಟಕ ಮಾಡ್ತೀನಿ ತಡಿ.
ಏನಾತು ಏನಾತು ಇವಂಗ?
ಏ ಮರ ತಾನ ಕಂಬಕ್ಕ ಬಿದ್ದು ಬಿದ್ದ ಬಿಸಿಲಿಗೆ ನಿಂತಾನ, ಬಿಸಿಲಿಗೆ ಬಡದ ತಲಿಗೆ ಬಡದ ಬಿದ್ದು ಚಕ್ರ ಬಿದ್ದನವ.
ಹ್ಮ್
ನಾ ಏನ್ ಹೊಡೆದಿಲ್ಲ ಅವಂಗ.
ನೀವು ಒಳದಕ್ಕೆ ಬಿದ್ದಿರ್ಬೇಕ
ಏ ಇಲ್ಲ ಹೋ ಮರ, ಚಕ್ರ ಒಂದ್ ಬಿದ್ದನವ.
ನೋಡ, ಅದಾನಿಲ್ಲ ಮತ್ತೇನ್ರ ಐತಿ?
ಏ ಇಲ್ಲ ಇಲ್ಲ.
ಏನೈತೆ ಪ್ರಶಾಂತ?
ಏ ಇದಕ್ಕೊಂದ್ ಯಾವ್ದಾರು ಉಪಾಯ ಇದ್ರೆ ಹೇಳು ಮರ. ಇದಕ್ಕೆ ಏನಾರ ದಾರಿ ಮೂರ್ ಸಿಗಲ್ಲ ಹೇಳಕ್ ಏನ್ ಉಪಾಯ ಐತನ ಹೇಳ.
ಈಗ ಏನಿಲ್ಲ, ಇವಂಗ ಎಬ್ಸ್ಬೇಕ ಒಂದಾಗೆ ಒಂದಾಗ ಕೆಲಸ ಮಾಡ್ಬೇಕು ನೀನು.
ಏನ್ ಮಾಡ್ಬೇಕು?
ಒಂದ್ ಕಿಲೋ ಜಿಲೇಬಿ ತಂಬ.
ಹ್ಮ್
ಹಾ, ಜಿಲೇಬಿ ತಂದು ಇವ್ ಮುಗಿಗಿಡಿ.
ರೊಕ್ಕ ಎಲ್ಲಿಂದ ಲೋ ಮರ, ಇವ್ ಕರ್ಕೊಂಡ್ ಎಲ್ಲ ದವಾಖಾನಿಗೆ ಹೋದ್ ಹೋಗುದ್ ಬಾ ಕಡೆ ಸುಮ್ಮ ಕಿರಿಕಿರಿ ಬ್ಯಾಡ ಅದು.
ಇವಾಗ ಬದುಕೋಕ ಬ್ಯಾಡ ಈಗ.
ಈಗ ಮಾತ್ರ ಜಿಲೇಬಿ ತರ್ಬೇಕಾ?
ಒಂದ್ ಕಿಲೋ ಜಿಲೇಬಿ ತಂಬ, ಮೂಗಿಡಿ, ಆ ವಾಸನಿಗೆ ಎದ್ದು ಬಿಡ್ದನವ.
ಹಾ ಹಾ ಹಂಗ ಮಾಡ್ಲಾ?
ಹಾ
ಆತ.
ಹಾ, ನಾ ಬರ್ಲ ಹಂಗಾರೆ?
ಹಾ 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 ಲೇ ಮಗ, ನಿನಗ ಜೀವಂತದ್ಯಾ ಅಲ್ಲಿ?
ಅಷ್ಟ್ ಮಾಡ್ತೀಯ?
ಹಾ ಜೀವಂತದ ಮಗ ನಾಟಕ ಮಾಡ್ತೀಯ ಅಲ್ಲಿ? ಹಾ ಬರೇ ಇಂಥವ್ ಮಾಡ್ತೈತಿ ಅಲ್ಲಿ ಯಾವಾಗ ನೋಡಿದ್ರು ಅವ್ನು ಜಿಲೇಬಿ ತಿನ್ನಕ್ ಹೋಗ.
ಫೋನ್ ಬರತ್ತ ಹಚ್ಚ.
ಹಲೋ, ಹಾ ಹೇಳ ದೋಸ್ತ. ಹಾ ಮುತ್ತ ಸತ್ನಾ?
ಮುತ್ತೆ ಸತ್ತ?
ಏ ಬರ್ತೈತಿ ತಡಿ. ಏ ಏ.
ದೋಸ್ತ ಮುತ್ತ ನೋಡಿ, ನನ್ ಮಾತು ಕೇಳು. ಬಂದ್ ಮಾಡು, ಅಳದ್ ಬಂದ್ ಮಾಡಿ ಮೊದಲು. ಸುಮ್ಮ ಸುಮ್ಮ ಸುಮ್ಮನೆ ಅಲ್ಲಿ ನೂಟಂಕಿ ಮಾಡಬೇಡ, ಬಾಯ ಮುಚ್ಕೊಂಡು ಸುಮ್ಮನಿರ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗ್ ಬರ್ಬೇಕಂದ್ರೆ ಸತ್ತರ ಮನೆಗೆ ಹೊಂಟಿವಿ ನಾವ್ ಈಗ.
ಹ್ಮ್ ಹೌದಾ?
ದುಃಖ ತುಂಬಿರಂಗ ಆಗ್ಬೇಕು, ಮುಖ ಸಾಂದ್ ಇರ್ಲಿ.
ಹ್ಮ್ ಹ್ಮ್ ಈಗ ಯಾರ ಮುತ್ತೆ ಸತ್ತಾರ?
ಅಲ್ಲಿ ಬಂದ್ ಬಾಳ ನಾಟಕ ಮಾಡ್ಬೇಡ. ನಮ್ ದೋಸ್ತ ಮುತ್ತ ಸತ್ತಾರ, ಅಲ್ಲಿ ಹೋಗುನು.
ಹ್ಮ್ ಆಯ್ತು ನಡಿ ಹೋಗೋಣ.
ಏನ ಹಾ ಹೋಗುನು, ಸುಮ್ ನಡಿ.
ಹ್ಮ್ ಹೋಗೋಣಂತ. ಹ್ಮ್ ಹ್ಮ್ ಹ್ಮ್
ಎದಕ್ಕಾಗ್ತೀನಿ ಎದಕ್ಕಾಗ್ತಿ?
ನಮ್ಮ ಮುತ್ಯ ಸತ್ತಿದ್ದ ಅದಕ್ಕೆ ನೆನಪಾಗೈತಿ.
ನೀ ಮುತ್ತ ಸತ್ತಿಲ್ಲ, ನಮ್ ದೋಸ್ತ ಮುತ್ತ ಸತ್ತಾನ, ಬಾಯ ಮುಚ್ಕೊಂಡು ಸುಮ್ಮ ನಡಿ. ಮನಿ ಸನಕ್ ಬಂತ ಏ ಮತ್ತದ ಮಾಡ್ತಿಲ್ಲ ನೀನು. ನೋಡಿಲ್ಲ, ಅವ್ರ ಮನಿಗ್ ಹೋಗು ಮತ್ತ ಸುಮ್ಮರು. ನಿಮ್ ಮುತ್ತ ಸತ್ತಾನ, ಅವ್ರ ಮುತ್ತ ಸತ್ತಾನ? ನನ್ ಮಾತ್ ಕೇಳಪ್ಪ.
ಏ ನಿಂದ್ರ, ಏನೈತಿ ಹಾಕೊಂಡ್ ಹೊಂಟಾನ ಇವ?
ಏ ನಮ್ ದೋಸ್ತನ ತೀರ್ಕೊಂಡಾನ, ಅದಕ್ಕೆ ಹೊಂಟಿವ್ ನಾವು.
ಹ್ಮ್
ಬಾ ಹೋಗುನ್ ಬಾ.
ಮತ್ತೆ ಯಾಕಾಗತ್ತಾನ?
ಈ ಸುಮ್ಮನೆ ಮರ ನೀ ನೋಡಿಲ್ಲ ನೀನು ಸುಮ್ಮನೆ ಬಾ ಹಿಂಗ.
ಏನು ಮರ, ನೀ ಯಾವ ಆತಿದ್ದಿಲ್ಲ.
ನಾವು ಸುಮ್ ಬರ್ತೇನೆ, ಸುಮ್ ಬಾ. ಅಲ್ಲಿ ಹೋಗಿ ನೋಡಿಲ್ಲ, ಮಂಗ್ಯಾನಾಟ ಎಬ್ಬಿಸ್ಬೇಡ. ಮೊದ್ಲೇ ನಾನು ನಿನಗ ತಂಗೆ ಮುಂಗೆ ಮಾಡ್ದಿ ನೀನ್ ನೋಡಿನ, ಸುಮ್ ಬಾ.
ಇಲ್ಲ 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 ಇಲ್ಲ.
ಬರೀ ಹತ್ರ ಮುಖ ಮಾಡು, ಅಳಕ್ ಹೋಗ್ಬೇಡ ಹೇಳ್ತೀನಿ.
ಹೇಳ ಅರ್ಥ ಮಾಡ್ಕೊ. ಸುಮ್ಮನೆ ಮರ, ಅವ್ರ ಮನ್ಯಾಗ ಸತ್ತಾರ ಒಂದು ಸುಮ್ಮರ ಬಾ. ಏನಾತು ನಿಮ್ ಮುತ್ತ? ಏನಾತು?
ಏನಿಲ್ಲ ಯಪ್ಪ, ಮನೆ ಕಾರುಣ್ಯ ಹರಿತಲ್ಲ, ಕರಿ ಹರಿತಲ್ಲ, ಅವತ್ತ ಮೂರ್ ಕಿಲೋ ಕರ್ಚಕಾಯಿ ತಿಂದ್ಬಿಟ್ಟ.
ಹ್ಮ್ ಹ್ಮ್
ಹಾ, ಅದಕ್ಕ ಬ್ಯಾಡ ಯಪ್ಪ ಬ್ಯಾಡಪ್ಪ ಅಂದ್ರೆ ಕೇಳಲ್ಲ. ಮ್ಯಾಗ ಒಂದ್ ಪುಟ್ಟ ಅನ್ನನೂ ಉಂಡ.
ಹ್ಮ್
ಸಣ್ಣ ಮಗಗ ದವಾಖಾನಿ ಕರ್ಕೊಂಡ್ ಹೋಗಂದ್ರ ಬ್ಯಾಡ ಅವಂಗೇನಕತ್ತಂತೇಳಿ ಕುಂದ್ರಿಸಿ ಬಿಟ್ಟ, ಗೊಟಕ ಅಂದ್ಬಿಟ್ಟ. ನೀರ್ ಹಾಕೊಡ್ದ ಗ್ವಾಟ್ರಕಂತ ಈಗ ಈಗ ಆಡಾಡ್ಕೊಂಡ್ ಹತ್ರ ಬರ್ತಾನ ನಮ್ಮ ಅಪ್ಪ. ಹೇಳಪ್ಪ ನೀನ ಹೇಳ ಅವ್ ನನ್ನ ತಮ್ಮಗ.
ಇರ್ಲಿ ಇಲ್ಲಿ ಯಾರು ಇರಾಕ್ ಬಂದಿಲ್ಲ, ಎಲ್ಲಾರು ಒಂದು ಸಾವಿರ ಐತೈತಿ. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ?
ಪ್ರಶಾಂತ, ಅಲ್ಲಿ ನೋಡು, ಸತ್ತ ಮುಖ ನೋಡಲ್ಲಿ. ಅವ್ನ್ ಮುಖ ನೋಡು ಅವ್ರೆ.
ಎದಕ್ ನಿಂಗ್ ಸುಮ್ ಕುಂದ್ರದಿಲ್ಲ. ಸತ್ತ ಮನ್ಯಾಗ ಬಂದಾಗ ದುಃಖದಾಗ ಇರ್ತಾರ, ಸುಮ್ ಕುಂದ್ರ ಕಲೀಲಿ. ಪ್ಯಾಲಿ ಅದಕ್ಕೆ ಪ್ಯಾಲಿ ಸುಮ್ ಕುಂದ್ರಕ್ ಬರಂಗಿಲ್ಲ.
ಪ್ರಶಾಂತ, ನೋಡಲ್ಲಿ ನೋಡು. ಅವ್ನ್ ಮುಖ ನೋಡು ಅವ್ರೆ. ಗಲ್ಲೆ ಕಳದ ನೋಡೋದು.
ತಿಂದ್ ತಿಂದು ತಿಂದ್ ತಿಂದ್ ಹಿಂಗ ಹಿಂಗ ಪೂರ
ಈಗ ಅಗಲಾಗ್ಯಾವ ಮೂಡೋದು ಹೆಂಗೈತೆ, ದೊಡ್ಡ ಮನುಷ್ಯಗೆ ಐತಪ್ಪ.
ಅದು ಕೆಳಗಡೆ ಮೇಕೆಗಡ್ಡೆ ಆಗ್ಬಿಟ್ಟು ಪೂರ ಅದು.
ಏಯ್ ಏಯ್, ಎದಕ್ ನಾಗತ್ತಿಲ್ಲ ನೀನು? ಎದಕ್ ನಾಗತ್ತಾರ ಇಬ್ರು?
ಗಲ್ಲ ನೋಡಿ ಗಲ್ಲ.
ಯಾಕಲ್ಲ ಯಾಕ
ನೋಡು ಫೋಟೋ, ನೋಡು ಫೋಟೋ.
ಏನ್ ಸಮಾಧಾನ ಮಾಡ್ಕೊಳಪ್ಪ ನೀನು. ಏನ್ ಏನ ಇರು ಮಾಡ್ಕೋಬೇಡ. ಸ್ವಲ್ಪ ಮನುಷ್ಯ ಅಂದ್ಮ್ಯಾಗ ಇರುವ ಕಷ್ಟ ಅಂತ ಸುಖ ಇರುವ.
ನೋಡ, ಅಳಬೇಡಪ್ಪ ಅಳಬೇಡ. ಏನು ಜಗತ್ನಾಗ ಹಾರ್ಟ್ ಆಗಿದ್ ಸತ್ ಹಾರ್ಟ್ ಆಗಿ ಸತ್ತರ ನೋಡಿವಿ, ವಯಸ್ಸ ಸತ್ತರ ನೋಡಿವಿ, ಜೀವಕ್ಕ ಏನೋ ಮಾಡಬಾರ್ದು ಮಾಡಿ ಉರ್ಲ್ ಹಾಕೊಂಡಾರ ನೋಡಿವಿ. ಆದ್ರ ಖರ್ಚಿಗೆ ಕುತ್ತಿಗೆಗೆ ಆಟಿ ಸಿಕ್ ಸತ್ತ ನೋಡಿದ ಜಗತ್ನಾಗ ಫಸ್ಟ್ ನೋಡಪ್ಪ ಇದು. ಆದ್ರ ಕಷ್ಟ ಆಗ್ಯದ ಆಗತ್ತ, ಏನ್ ಆಗೋದಾಗೈತಿ ಯಾವದ್ಲಕ್ ಮತ್ತೇನ.
ಈಗ ಗಲ್ಲದೊಳಗ ಖರ್ಚು ಸಿಕ್ಕೊಂಡ ಆತ ಈಗ.
ಹೌದ್ರಿ, ಮತ್ತೆ ಹಂಗಾಗೈತಿ ತೀರ್ಕೊಂಡ ನಾವ.
ಹುಡುಗರಿಗೆ ಒಂದು ಖರ್ಚಿಗೆ ಇಲ್ಲ ಮಾಡ್ಯಾನ್ರಿ.
ಮೂರ್ ಕೆಜಿ ಖರ್ಚಿಗೆ ತಿಂದನಂತ ಮತ್ತೆ ಗಂಟಲ ಸಿಕ್ಕೊಂಬಿಟ್ಟಾವ್ರಿ ಅವು. ಮೂರ್ ಮೂರ್
ಅಲ್ಲ.
ಗಲ್ಲ ಗಲ್ಲ ಯಾಕೆ ಕುಡ್ದಾರ? ಗಲ್ಲ ಗಲ್ಲ ಸಿಕ್ಕೊಂಡ.
ಅವು ಖರ್ಚಿಗೆ ಒಳಗ ಅಲ್ಲ, ಖರ್ಚಿಗೆ ಗಂಟಲ ಸಿಕ್ಕೊಂಬಿಟ್ಟಾವ್ರಿ, ಮತ್ತೆ ಸಿಕ್ಕೊಂಡ ಹೋಗ್ಬಿಟ್ಟವು.
ಅಲ್ಲ. ಅಲ್ಲ, ಕರ್ಚಿಕಾಯಿ ಸಿಕ್ಕೊಂಡಿದ್ ಕಾಣತ್ತದ.
ಏ ಸತ್ತಾರ ಮನಿಗ್ ಬಂದ್ರೆ ಎದಕ್ ಬಂದಿರ್ಲಿ? ಎಂತ ಪರಿಸ್ಥಿತಿ ಒಳಗ್ ನಗ್ತಿರಲ್ಲಿ?
ಅಲ್ಲ, ಕರ್ಚಿಕಾಯಿ ಒಳಗೆ ಅಡ್ಡ ಒಂದು ಮುದ್ದೊಂದು ಸಿಕ್ಬಿಡುತ್ತೆ.
ಅವ್ರ ಮನೆ ತೀರ್ಕೊಂಡಾರ ನಗ್ತಿರಲ್ಲಿ. ಇರ್ಲಿ ಇರ್ಲಿ.
ಉದ್ದ ಸಿಗ್ಬಿಟ್ಟೈತೆ.
ಹ್ಮ್.
ಸ್ವಲ್ಪ ಆದಂಗ ಮದ್ವೆ ನಾವು ಅವ್ನ ಸಾವು ಅಷ್ಟಿತ್ತ ಆಗೋದಾಗ್ಯದ ಹೋಗೈತಿ, ಇನ್ನೇನು ಬರೋದಿಲ್ಲ ಅವೇನ. ಇನ್ನು ಮುಂದಿನ ಕಾರ್ಯಕ್ರಮ ಮಾಡೋಣ ನಡ್ರಿ ಬಾಬಾ. ಸೊ.
ಅಲ್ರಿ, ಎಂತಾರ ನಿಮ್ ದೋಸ್ತನ್ ಕರ್ಕೊಂಡ್ ಬಂದಿರಿ, ಯಾ ಮನಿ ಏನ್ ಮಾ ಯಾನ್ ಹೆಂಗ್ ಇರ್ಬೇಕು ಅನ್ನೋದು ಗೊತ್ತಿಲ್ರಿ ಇವ್ರಿಗೆ. ಅಲ್ರಿ, ನಮ್ ಏನ್ ನಡತ್ತೆ, ಇವ್ರ ಏನ್ ಕಾಮಿಡಿ ಮಾಡಕತ್ತಾರೋ ಏನ್ ಮಾಡಕತ್ತಾರ್ರಿ ಇವ್ರು? ಇವ್ರ ಮನ್ಯಾಗ ಯಾರು ಇವ್ರ ಮುತ್ತಗಳು ಸಾಯಂಗಿಲ್ಲ, ನಾಳೆ ಅಪ್ಪಗಳು ಸಾಯಂಗಿಲ್ಲ, ಸಾಯಲಾರ ಮನಿ ಯಾರತ್ ಹೇಳ್ರಿ ನಮ್ಮ ಜ- ಜಗತ್ತಾಗ.
ಬಿಡಪ್ಪ, ನೀ ಅಂತ ಗೆಳತನ ಮಾಡ ಮಂದಿ ಕರ್ಕೊಂಡ್ ಬಂದಿ, ಎಲ್ಲಾರ ಮನ್ಯಾಗ ಐತಿ ಅದು.
ಮತ್ತೇನ್ ಮಾಡುದು, ಹಿಂಗ್ ಮಾಡ್ತಾರ ಆತ. ಏನ್ ನಮ್ಮ ಮನೆ ಬರಕ್ ಹಿಂಗ ಐತಿ.
ನೋಡ್ರಪ್ಪ, ನೋಡ್ರಿ ನೋಡ್ರಿ.